ಇಂದು ಜಿಲ್ಲಾಡಳಿತ ಹಾಗೂ ಜಿಲ್ಲಾ ಪಂಚಾಯಿತಿಯ ಸಹಯೋಗದಲ್ಲಿ ಸ್ವಾಮಿ ವಿವೇಕಾನಂದರ ಜನ್ಮದಿನಾಚರಣೆಯ ಅಂಗವಾಗಿ ನಡೆದ ರಾಷ್ಟ್ರೀಯ ಯುವ ದಿನಾಚರಣೆ ಮತ್ತು ವಿವೇಕ ಕುವೆಂಪು ಪೂರ್ಣಚಂದ್ರ ತೇಜಸ್ವಿ ಪ್ರೇರಣೆ ಮತ್ತು ಪ್ರಭಾವ ಕಾರ್ಯಾಗಾರವನ್ನ ಇಂಧನ ಸಚಿವರಾದ ಕೆಜೆ ಜಾರ್ಜ್ ಉದ್ಘಾಟಿಸಿದ್ರು. ನಂತರ ಮಾತನಾಡಿದ ಅವರು, ಸ್ವಾಮಿ ವಿವೇಕಾನಂದರು 1893ರಲ್ಲೇ ಇಡೀ ವಿಶ್ವವೇ ಭಾರತದತ್ತ ತಿರುಗಿ ನೋಡುವಂತೆ ಮಾಡಿದವರು. ಅವರ ಜೀವನವನ್ನ ಆದರ್ಶವಾಗಿ ಇಟ್ಟುಕೊಂಡೇ ನಾವು ನಮ್ಮ ಜೀವನ ಮತ್ತು ರಾಜಕೀಯವನ್ನ ನಡೆಸುತ್ತಿದ್ದೇವೆ ಎಂದರು.
ಹೇಳಿ, ಎದ್ದೇಳಿ, ಮುನ್ನಡೀರಿ, ಹಿಂದೆ ನೋಡೋದು ಬೇಕಾಗಿಲ್ಲ, ಸ್ವಾಭಿಮಾನವನ್ನು ಇಟ್ಕೊಳ್ಳಿ, ನಮ್ಮ ರಾಷ್ಟ್ರ ಸೇವೆಯನ್ನು ಮಾಡಿ ಎಂಬ ಮಾತನ್ನು ಹೇಳಿ, ಬಹುಶಃ ಅವರು ಇಡೀ ಪ್ರಪಂಚದಲ್ಲಿ ವಿಶ್ವಧರ್ಮ ಇದರಲ್ಲಿ 1893ರಲ್ಲಿ ಚಿಕಾಗೋದಲ್ಲಿ ಮಾಡಿದ ಭಾಷಣ ಬಹುಶಃ ಇಡೀ ಜಗತ್ತು ನಮ್ಮ ಭಾರತ ದೇಶದ ಕಡೆಗೆ ನೋಡುವಂಥ ಒಂದು ಒಳ್ಳೆಯ ವಿಚಾರಗಳನ್ನು ಅವರು ಹೇಳಿದರು. ಇವತ್ತು ಸಮೇತ ಅವರ ಹೆಸರಿನಲ್ಲಿ ಇವತ್ತು ಆಶ್ರಮ, ಇದು ಇವತ್ತು ಶಾಲೆಗಳು, ಸ್ಕೂಲ್ಗಳು, ಎಜುಕೇಷನ್ ಇನ್ಸ್ಟಿಟ್ಯೂಷನ್ಸ್ ಎಲ್ಲ ನಡೀತಾ ಇದೆ. ಬಹುಶಃ ಅಲ್ಲಿಂದ ಸಾಕಷ್ಟು ನನ್ನ ಸ್ನೇಹಿತರು ಸಮೇತ ಅಲ್ಲಿ ಓದಿ ಬಂದಿದ್ದಾರೆ. ಅದರಲ್ಲಿ ಸಮೇತ ಮೈಸೂರಲ್ಲಿ ಸಮೇತ ಆ ಒಂದು ಓದಿದ ವಿದ್ಯಾರ್ಥಿಗಳನ್ನು ಕೊಡಗಿನಲ್ಲಿ, ನಾನು ಕೊಡಗಿನ ಮೂಲತಃ ಬಂದಂಥ ಕೊಡಗಿನಿಂದ ಅವರು ಬಂದ ಆ ವಿದ್ಯಾರ್ಥಿಗಳು ಯಾವ ರೀತಿ ನಡ್ಕೊಳ್ತಾರೆ ಅಂತ ನೋಡಿದ್ರೆ ನಮಗೂ ಸಮೇತ ಒಂದು ಸ್ಫೂರ್ತಿ ಆಗುವಂಥ ರೀತಿಯಲ್ಲಿ ಇವತ್ತು ಸಮೇತ ಆ ಶಿಕ್ಷಣ ಸಂಸ್ಥೆಗಳು ಕೆಲಸ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಬಹುಶಃ ಅವರ ದೂರದೃಷ್ಟಿ ಎಷ್ಟು ಚೆನ್ನಾಗಿತ್ತು ಅಂತ ನಮ್ಗೆ ಗೊತ್ತಾಗ್ತದೆ. ಇವತ್ತು ಇಡೀ ಜಗತ್ತಿನಲ್ಲಿ ಹಿಂದೂ ಧರ್ಮ ಇವತ್ತು ಸಾವಿರಾರು ವರ್ಷಗಳಿಂದ ಅದು ಹಿಂದೂ ಧರ್ಮ ಉಳಿದಿದೆ. ಆ ಧರ್ಮದಲ್ಲಿ ಸಾಕಷ್ಟು ಜನ, ಇವತ್ತು ನಾನು ಒಂದು ಮಾತು ಹೇಳ್ತಾ ಇದ್ದೆ, ಯಾವುದೇ ವಿಚಾರದಲ್ಲಿ ಸಮೇತ ಹಿಂದೂ ಧರ್ಮವನ್ನು ಉಳಿಸಬೇಕಾದ್ರೆ ಹಲವಾರು ಸಂದರ್ಭದಲ್ಲಿ ಹಲವಾರು ಜನ ನಮ್ಮಲ್ಲಿ ಅದನ್ನು ಉಳಿಸುವಂಥ ಕೆಲಸಗಳನ್ನು ಮಾಡಿದ್ದಾರೆ. ಅದರಲ್ಲಿ ಒಬ್ಬರು ಸ್ವಾಮಿ ವಿವೇಕಾನಂದರು, ಅದೇ ರೀತಿಯಲ್ಲಿ ನಮ್ಮ ಶಂಕರಾಚಾರ್ಯರು, ಅದೇ ರೀತಿಯಲ್ಲಿ ಬೇರೆ ಬೇರೆ ದೊಡ್ಡ ದೊಡ್ಡ ಇವರು ಆ ಕೆಲಸಗಳನ್ನು ಮಾಡಿಕೊಂಡೇ ಬಂದಿದ್ದಾರೆ. ಬಹುಶಃ ಹಿಂದೂ ಧರ್ಮ ಇವತ್ತು ನಾವೆಲ್ಲರೂ ಒಂದು ಗೌರವ ಕೊಡಬೇಕಾಗಿದ್ದ ಧರ್ಮ. ಯಾಕಂದ್ರೆ ನೋಡ್ರೆ ಸಹಿಷ್ಣುತೆಗೆ ಇವತ್ತು ಹೆಸರಾದಂಥ ಧರ್ಮ ಅಂತ ತಿಳ್ಕೊಂಡು ಇವತ್ತು ನಾವು ಬೇರೆ ಬೇರೆ ಜಾತಿಯವರು ಇರ್ಬೋದು, ಬೇರೆ ಬೇರೆ ಭಾಷೆಯವರು ಇರ್ಬೋದು, ನಾವೆಲ್ಲ ಭಾರತೀಯರು ಅಂತ ತಿಳ್ಕೊಂಡು ನಾವು ಇದು ಮಾಡಬೇಕು. ಇವತ್ತು ಹುಟ್ಟು ಒಂದು ಆಕಸ್ಮಿಕ. ನಾನು ಇವತ್ತು ಹುಟ್ಟಿದೊಂದು ಕ್ರೈಸ್ತ ಕುಟುಂಬದಲ್ಲಿ ಹುಟ್ಟಿದ್ದಕ್ಕೆ ನಾನು ಕ್ರೈಸ್ತನಾದೆ. ಬಹುಶಃ ಇನ್ನೊಂದು ಕುಟುಂಬದಲ್ಲಿ ಹುಟ್ಟು ನಾನು ಮುಸ್ಲಿಂ ಆಗ್ತದೆ ಅಥವಾ ಹಿಂದೂ ಆಗ್ತದೆ. ಅದೊಂದು ಯಾರು ಹುಟ್ಟಿಗೆ ಅಪ್ಲಿಕೇಶನ್ ಹಾಕ್ಬೇಕು, ಇಂಥ ಧರ್ಮದಲ್ಲಿ ಹುಟ್ಟಿದ ಬರಲಿಲ್ಲ. ಪ್ರತಿಯೊಂದು ಧರ್ಮದಲ್ಲಿ ಏನು ಹೇಳ್ತಾರೆ, ಮಾನವೀಯತೆಯನ್ನು ಇಟ್ಕೊಳ್ಳಿ, ಒಳ್ಳೆಯದನ್ನೇ ಮಾಡಿ, ನಿಮ್ಮ ಕೈಲಿ ಆದಷ್ಟು ಒಳ್ಳೆ ಕೆಲಸಗಳನ್ನು ಮಾಡಿ ಎಂಬುದಾಗಿ ಹೇಳ್ತೇವೆ ಹೊರತು ಯಾವ ಧರ್ಮ ಸಮೇತ ನೀವು ಅನ್ಯಾಯ ಮಾಡಿ ನೀವು ಯಾವುದೇ ರೀತಿಯಲ್ಲಿ ಯಾರಿಗೆ ತೊಂದರೆ ಕೊಡುವಂಥ ಕೆಲಸ ಮಾಡಲ್ಲ. ಪ್ರತಿಯೊಂದು ಧರ್ಮದವರು ಸಮೇತ ಹೇಳಿ, ಅದು ಹಿಂದೂ ಧರ್ಮ ಇರ್ಬೋದು, ಇಸ್ಲಾಂ ಧರ್ಮ ಇರ್ಬೋದು, ಕ್ರೈಸ್ತ ಧರ್ಮ ಇರ್ಬೋದು, ಜೈನರು ಇರ್ಬೋದು, ಬುದ್ಧರು ಇರ್ಬೋದು, ಅಥವಾ ಸಿಖ್ಖರು ಇರ್ಬೋದು, ಪ್ರತಿಯೊಂದು ಧರ್ಮ. ಅದರಲ್ಲಿ ಸಮೇತ ಇವತ್ತು ನಾವು ಈ ಸ್ವಾಮಿ ವಿವೇಕಾನಂದರ ಒಂದು ಜನ್ಮದಿನವನ್ನು ಯುವ ದಿನಾಚರಣೆಯನ್ನು ಇವತ್ತು ಆಚರಿಸ್ತಾ ಇದ್ದೀವಿ. ಬಹುಶಃ ಇವತ್ತು ಯುವಕರೇ ನಮ್ಮ ಆಸ್ತಿ. ಇವತ್ತು ನಮ್ಮ ಯಾರೇ ಏನೇ ಮಾಡಿದ್ರು ಸಮೇತ ನಮ್ಮ ಭಾರತ ದೇಶ ಇವತ್ತು ಮೂರನೇ ನಾಲ್ಕನೇ ಸ್ಥಾನದಲ್ಲಿ ಇರಬೇಕಾದ್ರೆ ಅದು ಯುವಕರು ಕಾರಣ ಎಂಬ ಮಾತನ್ನು ಹೇಳ್ತಾರೆ. ನಮ್ಮ ನಾಯಕರುಗಳೆಲ್ಲ ಸಾಕಷ್ಟು ಒಳ್ಳೆ ಒಂದು ಆಡಳಿತವನ್ನು ಕೊಟ್ಟಿದ್ದಾರೆ, ದೂರದರ್ಶನ ಸಮೇತ ಮಾಡಿದ್ದಾರೆ. ಆದರೂ ಇವತ್ತು ಇಡೀ ಪ್ರಪಂಚದಲ್ಲಿ ಇಷ್ಟೊಂದು ಕಾಂಪಿಟೇಷನ್ ಇರುವಾಗ ನಮ್ಮ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ನಮ್ಮ ಯುವಕರು, ಯುವ ಸೈಂಟಿಸ್ಟು, ಯುವ ಟೆಕ್ನಾಲಜಿಸ್ಟ್ಗಳು ಇವತ್ತು ಇಡೀ ದೇಶದಲ್ಲಿ, ಇಡೀ ಪ್ರಪಂಚ ಎದುರಿಸುವಂಥ ಕೆಲಸಗಳನ್ನು ದೇಶದಲ್ಲಿ ಮಾಡ್ತಾ ಇದ್ದಾರೆ. ಬಹುಶಃ ನಾವು ಅವರಿಗೆ ಅಭಿನಂದನೆಗಳು ಸಲ್ಲಿಸಬೇಕಾಗಿದೆ. ಅದರಿಂದಾಗಿ ನಾವು ಸಮೇತ ನಮಗೇನು ಒಂದು ದೊಡ್ಡ ಕನ್ನಡಿಯವರು ಒಂದು ಮಾತು ಹೇಳಿದ್ರು, ದೇಶ ನಮಗೇನು ಮಾಡಿದೆ ಅಂತ ಕೇಳಬೇಡಿ, ದೇಶಕ್ಕೋಸ್ಕರ ನಾವೇನು ಮಾಡಿದ್ವಿ ಎಂಬ ಅಂತ ಕೇಳಿದ್ದೆ ಹೇಳ್ಬಿಟ್ಟು ನಮ್ಮಲ್ಲಿ ಆದಷ್ಟು ಅಲ್ಲಿ ಸೇವೆಯನ್ನು ಮಾಡೋದು ಸಾಕು. ಏನು ದೊಡ್ಡ ದೊಡ್ಡ ಕೆಲಸ ಮಾಡಬೇಕಾಗಿಲ್ಲ. ಯಾರಿಗೋ ಇನ್ನೊಬ್ಬರಿಗೆ ಪರೋಪಕಾರಿ ಕೆಲಸಗಳನ್ನು ಮಾಡಬೇಕಾದ್ರೆ ಯಾರೊಬ್ಬರು ಅಂಧರಿರ್ತಾರೆ, ಅಲ್ಲಿ ರಸ್ತೆ ಮಧ್ಯದಲ್ಲಿ ರೋಡ್ ಮಾಡ್ಲಿಕ್ಕೆ ದಾಟ್ಲಿಕ್ಕೆ ಕಷ್ಟದಲ್ಲಿರ್ತಾರೆ, ಅವರಿಗೆ ಕೈ ಹಿಡಿದ್ಬಿಟ್ಟು ಅದನ್ನು ದಾಟಿಸೋದೇ ದೊಡ್ಡ ಕೆಲಸ. ಬಾಯಾರಿಕೆ ಇರುವವರಿಗೆ ನೀರು ಕೊಡುವಂಥ ಕೆಲಸ ಯಾರು ಮಾಡ್ತಾರೆ? ಬಾಯಾರಿಕೆ ಇರುವವರಿಗೆ, ಬಾಯಾರಿಕೆ ಇಲ್ಲದವರಿಗೆ ನೀರು ಕೊಟ್ಟರೆ ಏನು ಪ್ರಯೋಜನ? ಹೊಟ್ಟೆ ಹಸಿದಿರುವವರಿಗೆ ಊಟ ಕೊಟ್ಟುಬಿಟ್ರೆ ಅದ್ರ ಊಟದ ಅರ್ಥ ಅವ್ರಿಗೆ ಗೊತ್ತಾಗ್ತದೆ. ಅದೇ ಒಬ್ಬರು ಫುಲ್ಲು ಊಟ ಮಾಡಿ ಎಲ್ಲ ಮಾಡಿದವ್ರಿಗೆ ನೀವು ಹೋಗಿ ಊಟ ಕೊಡ್ಲಿಕ್ಕೆ ಬೇಡ ಅಂತ ಹೇಳ್ತಾರೆ. ಅದರಿಂದ ಯಾರಿಗೆ ಏನು ಬೇಕಾಗಿದೆ, ಯಾರು ಕಷ್ಟದಲ್ಲಿದ್ದಾರೆ ಅವರಿಗೆ ನಮ್ಮ ಕೈಯಿಂದ ಆದಷ್ಟು ಅಲ್ಲಿ ಸೇವೆಯನ್ನು ಮಾಡದೆ ಅದೇ ದೇವರ ಕೆಲಸ, ಅದೇ ಎಲ್ಲ ಧರ್ಮಗಳು ಅದೇನೇ ಹೇಳಿದ್ದಾರೆ ಎಂಬ ಮಾತನ್ನು ಹೇಳಿ.
ಶಾಸಕರಾದ HD ತಮ್ಮಯ್ಯ ಮಾತನಾಡಿ, ನೂರಾರು ವರ್ಷಗಳ ಹಿಂದೆ ಸ್ವಾಮಿ ವಿವೇಕಾನಂದರು ನೀಡಿದ ಆದರ್ಶ ಇಂದಿಗೂ ಯುವಜನತೆಗೆ ಮಾರ್ಗದರ್ಶಕವಾಗಿದೆ. ಈ ರೀತಿಯ ಕಾರ್ಯಕ್ರಮಗಳಿಂದ ಯುವಜನತೆಗೆ ಸ್ಫೂರ್ತಿ, ಆದರ್ಶ ಸಿಗಲಿದೆ ಎಂದರು.
ಸ್ವಾಮಿ ವಿವೇಕಾನಂದರವರ ಜನ್ಮ ದಿನಾಚರಣೆ ಅಂಗವಾಗಿ ಪ್ರತಿ ವರ್ಷ ಜನವರಿ 12ನೇ ತಾರೀಕು ರಾಷ್ಟ್ರೀಯ ಯುವ ದಿನಾಚರಣೆಯನ್ನು ಆಚರಣೆ ಮಾಡಲಾಗ್ತಾ ಇದೆ. ಅದರ ಪ್ರಯುಕ್ತ ಇವತ್ತು ವಿವೇಕ ಕುವೆಂಪು ಪೂರ್ಣಚಂದ್ರ ತೇಜಸ್ವಿಯವರ ಪ್ರೇರಣೆ ಮತ್ತೆ ಪ್ರಭಾವ ಕಾರ್ಯಾಗಾರವನ್ನ ಇವತ್ತು ಇಲ್ಲಿ ಏರ್ಪಡಿಸಿದ್ದು, ಅದಕ್ಕೆ ನೀವೆಲ್ಲ ಭಾಗವಹಿಸಿರೋದಕ್ಕೆ ಮೊದಲು ನಿಮಗೆಲ್ಲರಿಗೂ ಅಭಿನಂದನೆಗಳನ್ನ ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ.
ಸ್ವಾಮಿ ವಿವೇಕಾನಂದರು ಯಾವಾಗಲೂ ಏನ್ ಹೇಳ್ತಾ ಇದ್ರು, ಏಳಿ ಎದ್ದೇಳಿ ಗುರಿ ಸಾಧಿಸುವ ತನಕ ನಿಲ್ಲದಿರಿ ಅಂತೇಳಿ. ಇಂದಿಗೂ ನಮ್ಮ ಯುವ ಪೀಳಿಗೆಗೆ, ಯುವ ಮನಸ್ಸಿಗೆ ಅವರು ಹೇಳಿದಂತ ಮಾತು ದಾರಿದೀಪವಾಗಿದೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ನಮ್ಮ ಹೆಮ್ಮೆಯ ಭಾರತ ದೇಶದಲ್ಲಿ ಕಲೆ ಮತ್ತು ಸಂಸ್ಕೃತಿ, ಕ್ರೀಡೆ ಜಗತ್ತಿನಲ್ಲೇ ವಿಶೇಷ ಸ್ಥಾನವನ್ನ ಗಳಿಸಿದೆ ಅಂತ ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತೇನೆ. ಇಂಥ ಭವ್ಯವಾದ ಕಲೆ, ಸಾಂಸ್ಕೃತಿಕ ಕ್ರೀಡೆ ಚಟುವಟಿಕೆಗಳು ಯುವ ಜನರನ್ನ ಒಗ್ಗೂಡಿಸಿ ಪರಸ್ಪರ ವಿಶ್ವಾಸವನ್ನ ಬೆಳೆಸಲಿಕ್ಕೆ ಸಹಾಯಕವಾಗ್ತದೆ ಅನ್ನೋ ಒಂದು ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಯುವ ಜನರಲ್ಲಿ ಸಾಹಸ ಪ್ರವೃತ್ತಿಯನ್ನ ಬೆಳೆಸಲು ಇದು ಅನುಕೂಲವಾಗ್ತದೆ. ಅದರ ಜೊತೆ ಯುವ ಜನರಿಗೆ ಶಿಸ್ತಿನ ಜೀವನ, ದೇಶಭಕ್ತಿ, ಸಾಮಾಜಿಕ ಹೊಣೆಗಾರಿಕೆಗಳನ್ನ, ಸೃಜನಾತ್ಮಕ ಚಿಂತನೆಯನ್ನ ಬೆಳೆಸ್ಕೊಳ್ಳಿಕ್ಕೆ ಇದು ಸಾಧ್ಯ ಆಗ್ತದೆ ಅನ್ನೋ ಒಂದು ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಅದರ ಜೊತೆ ಸಮಾಜದಲ್ಲಿ ಸಾಮಾಜಿಕವಾಗಿ ಎಲ್ಲರಲ್ಲೂ ಸಾಮರಸ್ಯವನ್ನ ಬೆಳೆಸಲಿಕ್ಕೆ ಇದು ಪ್ರಮುಖ ಪಾತ್ರವನ್ನ ಇಂತಹ ಯುವಜನೋತ್ಸವ ಕಾರ್ಯಕ್ರಮಗಳ ಮುಖಾಂತರ ಅತಿ ಮುಖ್ಯವಾಗಿರ್ತದೆ ಅನ್ನೋ ಒಂದು ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಯುವ ಚೇತನ, ಯುವ ಪ್ರೇರಣಾ ಹಾಗೂ ಯುವ ಸಂವಹನ ಕಾರ್ಯಕ್ರಮಗಳ ಮೂಲಕ ಯುವಕರನ್ನ ಸಂಘಟಿಸಲಾಗ್ತದೆ. ಗಾಂಧೀಜಿಯವರ ಏನು ಗ್ರಾಮರಾಜ್ಯದ ರಾಮರಾಜ್ಯದ ಕನಸಿತ್ತು, ಅದು ಕನಸು ನನಸಾಗಬೇಕು ಅಂತ ಹೇಳಿದ್ರೆ ಗ್ರಾಮೀಣ ಜನತೆಯ ಏನು ಪ್ರತಿಭೆಯನ್ನ ಗುರುತಿಸುವಂತ ಕೆಲಸ ಮೇಳಗಳು ಆಗ್ಬೇಕು ಅನ್ನೋ ಒಂದು ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಅದೇ ರೀತಿ ಸ್ವಾಮಿ ವಿವೇಕಾನಂದರು ಹೇಳಿದಂತ ಮಾತು, ಯುವಕರು ಬದಲಾದರೆ ದೇಶ ಬದಲಾಗ್ತದೆ, ಯುವಕರು ಬದಲಾದರೆ ದೇಶ ಬದಲಾಗ್ತದೆ. ಪ್ರತಿಯೊಬ್ಬ ಯುವಕ ಯುವತಿ ತಮ್ಮ ಜೀವನವನ್ನ ಸಮಾಜದ ಹಿತಕ್ಕಾಗಿ ಸಮರ್ಪಿಸಬೇಕು. ಆಗ ಯುವಜನೋತ್ಸವ ನಿಜವಾದ ಮಹತ್ವವನ್ನ ಮತ್ತು ಅದರ ಅರ್ಥವನ್ನ ಪಡೆದುಕೊಳ್ತದೆ ಅನ್ನೋ ಒಂದು ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಯುವಕರಾಗಿರ್ತಕ್ಕಂಥ ನೀವುಗಳು ನಿಮ್ಮ ಭವಿಷ್ಯದ ಬಗ್ಗೆ ಯೋಚಿಸಬೇಕು. ಭವಿಷ್ಯದ ಬಗ್ಗೆ ನೀವು ಈಗ ಚಿಂತನೆ ಮಾಡದೇ ಇದ್ರೆ ಅದಕ್ಕೆ ನಿಮ್ಮ ಮುಂದಿನ ಉತ್ತಮ ಭವಿಷ್ಯವೇ ಇರೋದಿಲ್ಲ. ಹಾಗಾಗಿ ಮುಂದಿನ ಭವಿಷ್ಯದ ಬಗ್ಗೆ ನೀವು ಹೆಚ್ಚು ಚಿಂತನೆಯನ್ನ ಮಾಡಬೇಕು ಅನ್ನೋ ಒಂದು ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಜೀವನದಲ್ಲಿ ಓದುವಾಗ ಬೆಳೆಯುವಾಗ ಸೋಲು ಗೆಲುವು ಸಹಜ. ಆದರೆ ಗೆಲುವಿಗೆ ಮರು ಪ್ರಯತ್ನವನ್ನ ಮಾಡಲು ಮನಸ್ಸು ಮಾಡದಿದ್ರೆ, ಗೆಲುವಿಗೆ ಮತ್ತೊಮ್ಮೆ ಮರು ಪ್ರಯತ್ನ ಮಾಡಲು ಮನಸ್ಸು ಮಾಡದೇ ಇದ್ರೆ ಸೋಲೆಂಬುದು ದುಃಖ ಯಾವಾಗಲೂ ಇರ್ತದೆ ಅನ್ನೋ ಒಂದು ಮಾತನ್ನು ಹೇಳ್ತಾ, ಗೆಲ್ಲುವ ವಿಶ್ವಾಸವಿಲ್ಲದೆ ಇದ್ರೆ ಮತ್ತೆ ಎಷ್ಟೇ ಪ್ರಯತ್ನ ಮಾಡಿದ್ರು ಸಹ ಅದರಿಂದ ಪ್ರಯೋಜನ ಆಗಲ್ಲ ಅನ್ನೋ ಒಂದು ಮಾತನ್ನು ಸಹ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಯುವ ಜನರ ಮೇಲೆ ಇವತ್ತು ಸಾಕಷ್ಟು ಜವಾಬ್ದಾರಿ ಇದೆ. ದಯಮಾಡಿ ಯುವ ಜನತೆಯಲ್ಲಿ ನಾನು ಈ ಸಂದರ್ಭದಲ್ಲಿ ಹೇಳೋದೇನೆಂದ್ರೆ, ಯಾವುದೇ ಮಾದಕ ವಸ್ತು ಅಥವಾ ಯಾವುದೇ ದುರಭ್ಯಾಸದ ಚಟಗಳಿಗೆ ಈ ಸೂಕ್ಷ್ಮವಾದಂತಹ ವಯಸ್ಸಿನಲ್ಲಿ ನೀವು ಅದಕ್ಕೆ ಬಲಿಯಾಗಬಾರದು. ಯಾಕೆ ಅಂತ ಹೇಳಿದ್ರೆ, ಈಗಾಗಲೇ ನಮ್ಮ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಜಾರ್ಜ್ ಸಾಹೇಬರು ನಮ್ಮ ಜಿಲ್ಲಾಡಳಿತಕ್ಕೆ 2 ಬಾರಿ ಸೂಚನೆ ಕೊಟ್ಟಿದ್ದಾರೆ. ನಮ್ಮ ಜಿಲ್ಲೆನಲ್ಲಿ ಯಾರು ಮಾದಕ ವಸ್ತುಗಳನ್ನ ಎಷ್ಟೇ ದೊಡ್ಡ ವ್ಯಕ್ತಿ ಮಾರ್ತಾ ಇದ್ರೆ ಅಂತವನ ಮೇಲೆ ಸೂಕ್ತ ಕ್ರಮ ತೆಗೆದುಕೊಳ್ಬೇಕು ಅನ್ನೋ ಸೂಚನೆನ ಉಸ್ತುವಾರಿ ಸಚಿವರು ಮತ್ತು ನಾವು ಕೊಟ್ಟಿದ್ದೇವೆ ಅನ್ನೋ ಒಂದು ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಸ್ವಾಮಿ ವಿವೇಕಾನಂದರು ಒಂದು ಮಾತನ್ನ ಹೇಳ್ತಾರೆ. ಅವ್ರು ಹೇಳಿದ್ದೇನು ಅಂತ ಹೇಳಿದ್ರೆ, ನನ್ನ ದೇಶದ ಯುವಕರು ಉಕ್ಕಿನ ಮಾಂಸಖಂಡವನ್ನ ಮತ್ತು ವಜ್ರದ ನರಗಳನ್ನ ಹೊಂದಿದ್ದಾರೆ. ಅವರು ಶ್ರದ್ಧೆ ಮತ್ತೆ ನಂಬಿಕೆಯಿಂದ ಕೆಲಸ ಮಾಡಿದ್ರೆ ಭಾರತ ಪ್ರಪಂಚದ ಮುಂಚೂಣಿಯಲ್ಲಿ ನಮ್ಮ ಭಾರತ ನಿಲ್ತದೆ ಅನ್ನೋ ಒಂದು ಮಾತನ್ನ ಸ್ವಾಮಿ ವಿವೇಕಾನಂದರು ಹೇಳಿದ್ದನ್ನ ನೆನಪು ಮಾಡ್ಲಿಕ್ಕೆ ಈ ಸಂದರ್ಭದಲ್ಲಿ ಬಯಸ್ತಾ ಇದ್ದೇನೆ. ಈ ವಾಕ್ಯಗಳು ಇಂದಿಗೂ ಪ್ರತಿ ಯುವಕನಿಗೆ ಮಾರ್ಗದರ್ಶನವಾಗಿದೆ. ಇಂಥ ಕಾರ್ಯಕ್ರಮಗಳು ಕೇವಲ ಆಚರಣೆಯ ದಿನವಾಗದೆ ಪ್ರೇರಣೆಯ ದಿನಗಳಾಗಬೇಕು ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ಈ ವಿಚಾರವನ್ನ ಮತ್ತೊಮ್ಮೆ ನಿಮಗೆ ಹೇಳ್ತಾ, ಸ್ವಾಮಿ ವಿವೇಕಾನಂದರ ವಿವೇಕವಾಣಿ ಒಂದು ಮಾತನ್ನು ಹೇಳ್ತದೆ, ಬುದ್ಧಿವಂತಿಕೆ ಮತ್ತು ವಿವೇಚನೆಯೇ ನಿಮ್ಮ ಶಿಕ್ಷಕ ಅನ್ನೋ ಒಂದು ಮಾತನ್ನು ಸಹ ಈ ಸಂದರ್ಭದಲ್ಲಿ ಹೇಳ್ತದೆ. ಈ ಸಂದರ್ಭದಲ್ಲಿ ತುಂಬಾ ಜನ ಯುವಕರಿಗೆ ಗೊತ್ತಿಲ್ಲ. ಏನು ಜಾರ್ಜ್ ಸಾಹೇಬ್ ಮಾತನಾಡೋ ಸಂದರ್ಭದಲ್ಲಿ ಹೇಳಿದ್ರು, ಚಿಕಾಗೋದಲ್ಲಿ ನಡೆದಂತ ಸಮ್ಮೇಳನದಲ್ಲಿ ಭಾರತದ ಪರವಾಗಿ ಸ್ವಾಮಿ ವಿವೇಕಾನಂದರು ಚಿಕ್ಕ ವಯಸ್ಸಿನಲ್ಲೇ ಭಾಗವಹಿಸ್ತಾರೆ. ಚಿಕ್ಕ ವಯಸ್ಸಿನಲ್ಲೇ ಭಾಗವಹಿಸಕ್ ಹೋದಾಗ ಅವರಿಗೆ ಸ್ವಾಮಿ ವಿವೇಕಾನಂದರಿಗೆ ಚಿಕಾಗೋಕ್ಕೆ ಹೋಗ್ಲಿಕ್ಕೆ ಸಹಾಯ ಮಾಡಿದಂತ ವ್ಯಕ್ತಿ ಅದು ನಮ್ಮ ಚಿಕ್ಕಮಗಳೂರಿನವರು, ಅದು ನಮ್ಮ ಚಿಕ್ಕಮಗಳೂರಿನವರು. ಚಿಕ್ಕಮಗಳೂರು ಪುರಸಭೆಯಲ್ಲಿ ಕೆಲಸ ಮಾಡ್ತಾ ಇದ್ದಂತ ಅಳಸಿಂಗ ಪೆರುಮಾಳ್ ಎಂಬುವರು ಚಿಕ್ಕಮಗಳೂರಿಂದ ಮದ್ರಾಸಿಗೆ ಹೋಗ್ತಾರೆ. ಅವರು ಸ್ವಾಮಿ ವಿವೇಕಾನಂದರವ್ರನ್ನ ಅಮೆರಿಕಕ್ಕೆ ಕಳಿಸ್ಲಿಕ್ಕೆ ಸಹಾಯ ಮಾಡ್ತಾರೆ ಅನ್ನೋದನ್ನ ಇತಿಹಾಸ ನಮ್ಮ ಚಿಕ್ಕಮಗಳೂರಿನಲ್ಲಿ ಇದೆ ಅನ್ನೋದು ನಮಗೂ ನಿಮಗೂ ಎಲ್ಲ ಒಂದು ಹೆಮ್ಮೆ ಆಗ್ಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತಾನೆ. ಚಿಕಾಗೋದಲ್ಲಿ ಅವರ ನೋಡಿ, ಚಿಕಾಗೋದಲ್ಲಿ ಅವರ ಒಂದು ಪ್ರೀತಿಯ ಮಾತಿಂದ ನಿಮಗೆಲ್ಲರಿಗೂ ಗೊತ್ತಿದೆ, ಅಂದು ಭಾರತ ದೇಶ ಅಂತ ಹೇಳಿದ್ರೆ ನಿಮಗೆಲ್ಲರಿಗೂ ಗೊತ್ತಿದೆ, ನಮ್ಮ ದೇಶದ ಬಗ್ಗೆ ಒಂದಷ್ಟು ಕೀಳಿರಿಮೆಯನ್ನ ದೊಡ್ಡ ದೊಡ್ಡ ದೇಶಗಳಲ್ಲಿ ಇಟ್ಕೊಂಡಿದ್ರು. ಆದ್ರೆ ಅವ್ರಿಗೆ ಗೊತ್ತಿಲ್ಲ, ಅಮೆರಿಕಕ್ಕೆ ಕೇವಲ 400-500 ವರ್ಷ ಅಷ್ಟೇ ಇತಿಹಾಸ ಇರ್ತಕ್ಕಂಥದ್ದು. ಬೇರೆ ಬೇರೆ ಯುರೋಪಿಗೂ ಒಂದ್ 2000 ಇತಿಹಾಸ ಇರ್ಬೋದು. ಆದ್ರೆ ಇಡೀ ಪ್ರಪಂಚದಲ್ಲಿ ಸುಮಾರು 5ರಿಂದ 6 ವರ್ಷ ಇತಿಹಾಸ ಉಳ್ಳಂತ ದೇಶ ಪ್ರಪಂಚದಲ್ಲಿ ಯಾವ್ದಾದ್ರು ಇದ್ರೆ ಅದು ನಮ್ಮ ಹೆಮ್ಮೆಯ ಭಾರತ ದೇಶ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಅಂತ ಸಂದರ್ಭದಲ್ಲಿ ಭಾರತ ದೇಶದ ಪ್ರೀತಿಯ ಹೆಮ್ಮೆಯ ಪುತ್ರನಾದ ಸ್ವಾಮಿ ವಿವೇಕಾನಂದರು ಇಡೀ ಭಾಷಣದಲ್ಲಿ ಅವರೆಲ್ಲ ಭಾರತದಿಂದ ಬಂದಿರತಕ್ಕಂಥ ಸ್ವಾಮಿ ವಿವೇಕಾನಂದರ ಭಾಷಣ ಅಂದ್ರೆ ಎಸ್ ಭಾರತದಿಂದ ಬಂದಿದ್ದಾರೆ, ಅವ್ರು ಏನೋ ಮಾತಾಡ್ತಾರೆ ಅಂತಾರೆ. ಆದ್ರೆ ಅಲ್ಲಿದ್ದಂತ ಲಕ್ಷಾಂತರ ಜನರ ಕೇವಲ ಒಂದು ಮಾತಿನಿಂದ ಅವರೆಲ್ಲರೂ ನಿಬ್ಬೆರಗಾಗುವಂತೆ ಮಾಡ್ತಾರೆ. ಅವ್ರು ಒಂದೇ ಪದ ಹೇಳೋದು, ಇಲ್ಲಿ ಬಂದು ಆಸೀನರಾಗಿರ್ತಕ್ಕಂಥ ವಿವಿಧ ದೇಶದಿಂದ ಬಂದಿರತಕ್ಕಂಥ ಎಲ್ಲ ನನ್ನ ಪ್ರೀತಿಯ ಸಹೋದರ ಸಹೋದರಿಯರೇ ಅನ್ನೋ ಒಂದು ಪದ ಇದೆಯಲ್ಲ, ಅದು ಇಡೀ ಜನನ ಮಂತ್ರಮುಗ್ಧರಾಗಿ ಮಾಡಿಸ್ತಾರೆ. ಇದು ಭಾರತ ಶಕ್ತಿಯ ಒಂದು, ಭಾರತ ದೇಶದ ಶಕ್ತಿ ಅಂತೇಳಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ಕಾರ್ಯಕ್ರಮದಲ್ಲಿ ಶೃಂಗೇರಿ ಶಾಸಕರಾದ ಟಿಡಿ ರಾಜೇಗೌಡ, ಕೆಫೆಕ್ನ ಅಧ್ಯಕ್ಷರಾದ ಬಿಎಚ್ ಹರೀಶ್, ಮಾಜಿ ಶಾಸಕರಾದ ಎಂಪಿ ಕುಮಾರಸ್ವಾಮಿ ಸೇರಿದಂತೆ ಜಿಲ್ಲಾಧಿಕಾರಿಗಳು ಹಾಗೂ ಜಿಲ್ಲಾ ವರಿಷ್ಠಾಧಿಕಾರಿಗಳು ಉಪಸ್ಥಿತರಿದ್ದರು.
Aisiri Today, voice of democracy.